ಫ್ರೆಂಡ್ಸ್, mantralayದಲ್ಲಿ ಇಳಿದಿದೀವಿ, mantralaya junction ಅಲ್ಲಿ. ಇವರೊಬ್ರು ಹೊಸ ಫ್ರೆಂಡ್ಸ್ ಪರಿಚಯ ಆಗಿದ್ದಾರೆ. ಬ್ರೋ, ನಿಮ್ಮ ಹೆಸರು?
ಸುಶಾಂತ್.
ಸುಶಾಂಕ್. ಸೊ ಆಲ್ಮೋಸ್ಟ್ ಒಂದು ಅರ್ಧ ದಾರಿವರೆಗೂ ಕೂಡ ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಆಯ್ತು ಇಬ್ಬರಿಗೂ. ಸೊ ನೆಕ್ಸ್ಟ್ ಇವಾಗ ಇಲ್ಲಿಂದ ಆಚೆ ಹೋಗಿ ಆಟೋ ಹಿಡಿದು ದೇವಸ್ಥಾನದ ಹತ್ರ ಹೋಗುವಂತ ಪ್ಲಾನ್ ಇದೆ. ಬನ್ನಿ, ಟ್ರೈನ್ ಮೂವ್ ಆಗ್ತಾ ಇದೆ ನೋಡಿ. ನಾವು ಬಂದ ಟ್ರೈನ್ ಅದೇ. ಇಲ್ಲಿ ಬರ್ಬೇಕು ಅಂದ್ರೆ ಮಾತ್ರ ಯಾವ್ದೇ ಕಾರಣಕ್ಕೂ ಟಿಕೆಟ್ ಬುಕ್ ಮಾಡ್ಕೊಳ್ದೆ ಬರಕ್ ಹೋಗ್ಬಾರ್ದು. ಟಿಕೆಟ್ ಬುಕ್ ಮಾಡ್ಕೊಂಡ್ರೆ ಏನಾದ್ರು ಬಂದ್ಬಿಟ್ವಿ ಅಂದ್ರೆ ಸಾಕಾಗೋಯ್ತು ತಲೆನೋವು ಮಾತ್ರ. ಸೆಂಟ್ರಲ್ ವಿಡಿಯೋ ಮಾಡೋದಿಲ್ಲ, ಫೋನ್ ಎತ್ತಿ ನೋಡಕ್ ಕೂಡ ಆಗಲ್ಲ, ಅಷ್ಟು ರಶ್ ಇತ್ತು ಮಾತ್ರ. ಜನರಲ್ ಜನರಲ್ ಬೋಗಿಗಳು ತಲೆ ಕೆಟ್ಟೋಯ್ತು. ಆಲ್ಮೋಸ್ಟ್ ಇವಾಗ ಮೂರು ಗಂಟೆ ಐವತ್ತೈದು ನಿಮಿಷ ಬೆಳಗಿನ ಜಾವ. ನಾವು ಹತ್ತಿದ್ದು ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ. ನಾನ್ ಮೆಜೆಸ್ಟಿಕ್ ಹತ್ತಿದ್ದು ಮೂರು ಗಂಟೆ ನಲ್ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಬಂದಿದ್ದಾನೆ. ಕರೆಕ್ಟ್ ಟೈಮ್ಗೆ ಬಂದಿದ್ದಾನೆ, ಪ್ರಾಬ್ಲಮ್ ಏನಿಲ್ಲ. mantralayದ ರೈಲ್ವೆ ಸ್ಟೇಷನ್ ಸಖತ್ತಾಗಿದೆ ನೋಡಕ್ಕೆ, ಆಸಮ್ ಆಗಿದೆ. ಸೊ ಗಾಡಿಗಳೆಲ್ಲ ಇಲ್ಲೇ ನಿಂತಿದಾವೆ.
ಆಟೋ.
ಆಟೋ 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 ಹೊಟ್ಬಿಡೋಣ
ನಾವು
ಇಬ್ರು.
ಹಾ, ನಿನ್ ಸೀಟ್ ತುಂಬಾ ಬೇಗ ಅದು ಹೋಗೋಂತ ಗಾಡಿ ಕಳ್ಸು. ಈಗ ನಮ್ಮಲ್ಲಿ ನಾವಿಬ್ರು ಇದ್ದೀವಿ, ಇನ್ನು ಹತ್ತು ಜನ ಕರ್ಸ್ಕೊಬೇಕು ಅನ್ನೋ ಲೇಟ್ ಮಾಡೋಣ.
ಈಗ ಬರ್ತಾ ಇದಾರಲ್ಲ ಅಣ್ಣ.
ಅದನ್ನೇ ಕರ್ಕೊಂಡ್ ಆಟ ಯಾವ್ದು ಅಂತ ಹೇಳ, ನೀನ್ ಕುತ್ಕೊಂಡ್ಬಿಡ್ತೀನಿ ಬೇಕಾದ್ರೆ ಕರ್ಕೊಂಬೋಗು.
ಹಾ, ಆರಾಮ್ಸೆ ಆಟೋ ಹಾಕಿ.
ನಾವು ಅದೇ ಆಟ ಯಾವ ಗಾಡಿ ಬೇಕು ಗಾಡಿ ಬೇಕು.
ಅರ್ಜೆಂಟ್ ಅಲ್ವಾನೆ ನಮ್ಮ ಹುಡುಗ ತುಂಬಾ.
ಸರ್, ನನ್ನ ಬೆಂಗಳೂರು ಫ್ಯಾನ್ಸ್ ಅವ್ರು ಒಂದು ವಿಡಿಯೋ ಬೇಕು. Hi friend.
ಆಯ್ತು ಸರ್.
ಯಾವ ಸರ್ ನಿಮ್ಮ ಚಾನಲ್?
Av Kannadiga. ಹೌದು.
ಓನ್ಲಿ ರೆಕಾರ್ಡಿಂಗ್ ಮಾತು ಮಾತು ಮಾತಾಡ.
ಇಲ್ಲ, ಎಲ್ಲ ಫುಲ್ ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಯೂಟ್ಯೂಬ್ ಅಲ್ಲೇ ಹಾಕೋದು ಬೇರೆ.
ಮಾಡಿ ಒಂದು ವಿಡಿಯೋ ಮಾಡಿ.
ಹಾ ಹೌದು, ಯೂಟ್ಯೂಬ್ ಅಲ್ಲಿ ಹಾಕ್ಬೇಕು.
ಇವ್ರನ್ನ ಫ್ರೆಂಡ್ ಕೊಡಿಸ್ಕೊ.
ಐವತ್ತು ರೂಪಾಯಿ ಕೇಳ್ತಾ ಇದಾರೆ ಆಟೋ ಅವರು.
ಸರ್, ನೀವು ರೈಟ್ ಒಂದೇ ರೇಟ್ ಸರ್ ನೀವು.
ಮುಂದೆ ರೈಟ್ ಸೈಡಾ? Thank you thank you thank you.
ನೀವು ನಾಲ್ಕು ಜನ ಬನ್ನಿ.
So right side ಹಾಕಿ ಕುತ್ಕೊಳ್ಳಿ ಅಂದವ್ರೆ, ಕುತ್ಕೋತೀನಿ. ಸೊ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಇಲ್ಲೇ ಆಗ್ತದೆ ಎಂಟ್ರೆನ್ಸ್ ಅಲ್ಲಿನೇ. ಇಬ್ರು ಬರ್ತಾ ಬರ್ತಾ ಫುಲ್ಲು ಟೆನ್ಷನ್ ಆಗೋಗಿ ಆಟೋದಲ್ಲಿ ಬರ್ಬೇಕಾದ್ರೆ ಇಬ್ರು ಹೆವಿ ನಿದ್ದೆ ಎಳಿತಿತ್ತು. ಸೊ ಹಂಗಾಗಿ ಇಲ್ಲಿ ಬರ್ತಿದ್ದಂಗೆನೆ ಟೀ ತಗೊಂಡು ಟೀ ಆರ್ಡರ್ ಮಾಡಿ ಟೀ ಕುಡಿತಾ ಇದೀವಿ. ನಮಸ್ಕಾರ ಬ್ರೋ, ನೀವು ಎಲ್ಲಿನವ್ರು? ಇಲ್ಲಿನವ್ರೇನಾ? ಇಲ್ಲಿನವ್ರೇನಾ? ಎಷ್ಟು ವರ್ಷದಿಂದ ಇದ್ರ ಇಲ್ಲಿ? Seven months. Okay okay okay. Tea ಕಡಕ್ ಟೀ ಕುಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಕೆಲಸ ಶುರು ಮಾಡೋಣ. ಬಿಸಿ ಜಾಸ್ತಿನೇ ಇದೆ, ಆಮೇಲೆ ವಿಡಿಯೋ ಮಾಡ್ತೀನಿ. ನಮ್ಮ ಹುಡುಗ ರೂಮ್ ಬುಕ್ ಮಾಡ್ತಾವನೆ, ತುಂಬಾ ಗಲಾಟೆ ಮಾಡ್ತಾವನೆ ರೂಮ್ ಬುಕ್ ಮಾಡಕ್ಕೇನೆ. ಅಷ್ಟು ಇಷ್ಟು ಅಷ್ಟು ಇಷ್ಟು ಅಂತ ತುಂಬಾನೇ ಇದ್ ಮಾಡ್ತಾವನೆ. ನೋಡೋಣ. Good morning friends. ಬೆಳಗ್ಗೆನೆ ನಾಲ್ಕು ನಾಲ್ಕು ಹತ್ತಕ್ಕೆಲ್ಲ ಇಲ್ಲಿಗೆ, ನಾಲ್ಕು ಇಪ್ಪತ್ತಕ್ಕೆಲ್ಲ ಇಲ್ಲಿ ರೀಚ್ ಆದ್ವಿ. ಸೊ ದೇವಸ್ಥಾನದ ಹತ್ರನೇ ಬರ್ತಾ ಇದೀವಿ. ಡಬಲ್ ಹಾಕೊಂಬೋಣ, ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ಹಾಕೋಣ. ಸೊ ನೋಡಿ, ದೇವಸ್ಥಾನದ ಹತ್ರನೇ ಇದೀವಿ. ಸೊ ಬೆಳಗ್ಗೆ ಬೇಗನೆ ದರ್ಶನ ಮಾಡೋಣ ಅಂತ ಪ್ಲಾನ್ ಇತ್ತು, ಬಟ್ ಹೆವಿ ನಿದ್ದೆ ಬರ್ತಿತ್ತು. ಸೊ ಹಂಗಾಗಿ ಫಸ್ಟ್ ನಿದ್ದೆ ಮಾಡೋಣ ಅನ್ಕೊಂಡು ರೂಮ್ ಬುಕ್ ಮಾಡ್ಕೊಂಡು ನಿದ್ದೆ ಮಾಡಿ ಇವಾಗ ನದಿಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನದಿಗೆ ಹೋಗಿ ಸ್ನಾನ ಮುಗಿಸ್ಕೊಂಡು ಹಂಗೆ ಹಂಗೆ ದರ್ಶನ ಮಾಡ್ಬೇಕು ಅಂತ ಪ್ಲಾನ್ ಇದೆ. ಸೊ ಮಠದ ಹತ್ರನೇ ಇದ್ದೀನಿ ನೋಡಿ. ಇನ್ನೊಂದು ಕ್ಯಾಮ್ರಾದಲ್ಲಿ ಕಾಣ್ತಾ ಇದೆ ಅನ್ಕೊಳ್ತೀನಿ. ನೋಡಿ, ಮಠದ ಮುಂದೆನೆ ಇದೀನಿ. ಆಕ್ಚುಲಿ ಬೆಳಗ್ಗೆ ಐದು ಗಂಟೆಗೆ ದೇ ದೇವರ ದರ್ಶನ ಶುರು ಆಗತ್ತಂತೆ. ಬಟ್ ನಾನು ಅಷ್ಟೊತ್ತಿಗೆ ದರ್ಶನಕ್ಕೆ ಬಂದಿದ್ರೆ ಸರಿ ಹೋಗಿರೋದು, ಬಟ್ ಬಂದಿಲ್ಲ ನಾನು. ಯಾಕಂದ್ರೆ ನಿದ್ದೆ ಹೆವಿ ಎಳಿತಿತ್ತು ಮಾತ್ರ, ಸಖತ್ ನಿದ್ದೆ ಬಂದ್ಬಿಟ್ಟಿತ್ತು, ಹಂಗಾಗಿ ಬರ್ಲಿಲ್ಲ. ನೋಡೋಣ. ಸಖತ್ತಾಗಿದೆ ನೋಡಿ ಮಠ ಇದು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಸೊ ಹಂಗಾಗಿ ಒಂಥರ ತುಂಬಾನೇ ಖುಷಿ ಅನಿಸ್ತಾ ಇದೆ. ಅಷ್ಟು ಜಾಸ್ತಿನೂ ಕೂಡ ರಶ್ ಆಗೇನಿಲ್ಲ, ನೋಡ್ತಾ ಇದ್ದೀರಾ. ಆರಾಧನೆ ದಿನ ಇಲ್ಲಿ ನಡ್ಕೊಂಡು ಹೋಗೋದಕ್ಕೂ ಕೂಡ ಜಾಗ ಇಲ್ಲದೆ ಇರೋಷ್ಟು ಜನ ಇದ್ರು. ಬಟ್ ಇವತ್ತು ಅಷ್ಟು ಜನ ಇಲ್ಲ. ತುಂಬಾ ಚೆನ್ನಾಗಿದೆ ಇವತ್ತು. ಸ್ವಲ್ಪ ಬೇಗನೆ ದರ್ಶನನೂ ಆಗುತ್ತೆ ಅಂತ ಅನ್ಕೊಳ್ತೀನಿ. ಅನ್ಕೊಂಡಂಗೆ ಬೇಗನೆ ದೇವ್ರ ದರ್ಶನ ಆದ್ರೆ ಬೇರೆ ಯಾವ್ದಾದ್ರು ಒಂದೆರಡ್ ಮೂರು ಲೊಕೇಶನ್ಸ್ ನ ಕವರ್ ಮಾಡೋಣ ಅಂತ ಅನ್ಕೊಂಡಿದೀನಿ, ನೋಡೋಣ. ಸರಿ, ಇವಾಗ ನದಿ ಹತ್ರ ಹೋಗ್ತಾ ಇದೀನಿ, ಬನ್ನಿ ನದಿ ಹತ್ರ ಹೋಗ್ಬಿಟ್ಟು ಆಮೇಲೆ ಅಲ್ಲಿ ವಿಡಿಯೋ ಮಾಡೋಣ.
ಬಿಡಪ್ಪ.
ಇಲ್ಲಿ ನೋಡಿ ನದಿ ಸ್ವಲ್ಪ, ನದಿ ಹೆಸರು ಏನು? ಹಾ, ಆಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಗೊತ್ತಿಲ್ಲ, ಹಂಗಾಗಿ ಬೇರೆಯವ್ರನ್ನ ಹೇಳ್ತಾ ಇದೀನಿ. ತುಂಗಭದ್ರಾ ನದಿ. ಆ ನೀರು ಸ್ವಲ್ಪ ಕಡಿಮೆ ಇದೆ, ತೆಪ್ಪ ಎಲ್ಲ ಓಡಿಸ್ತಾ ಇದಾರೆ. ಲಾಸ್ಟ್ ಟೈಮ್ ಏನೋ ತುಂಬಾ ನೀರು ತುಂಬಿ ಹರಿತಿತ್ತಂತೆ.
ಇವಾಗ ಸ್ವಲ್ಪ ನೀರು ಹರಿಯೋದು ಕಡಿಮೆ ಆಗಿದೆ. ನೀರು ಹರಿತಾನೂ ಇಲ್ಲ ಅನ್ಕೊಳ್ತೀನಿ. ಆಕ್ಚುಲಾಗಿ ನದಿಲಿ ಸ್ನಾನ ಮಾಡೋಣ ಅಂತ ಅನ್ಕೊಂಡ್ ಬಂದೆ ನಾನು, ಬಟ್ ಸೀರಿಯಸ್ ಆಗಿ ಜಾಗ ನೋಡ್ತಾ ಇದ್ರೆ ನದಿಲಿ ಸ್ನಾನ ಮಾಡೋದಕ್ಕೆ ಮನ್ಸೇ ಬರ್ತಿಲ್ಲ. ಆ ನನಗೆ ಸಿನಿಮ್ಯಾಟಿಕ್ ನದಿ ಸ್ನಾನ ಮಾಡೋದಕ್ಕಿಂತ ರೂಮಲ್ಲೇ ಸ್ನಾನ ಮಾಡ್ಕೊಳ್ಳೋದು ಬೆಟರ್ ಆಪ್ಷನ್. ಅಲ್ಲೇ ಹೋಗಿ ಸ್ನಾನ ಮಾಡ್ಕೊಳ್ಳೋದು ಒಳ್ಳೇದು. ಓಕೆ, ನದಿನ ತೋರಿಸ್ಬೇಕು ಅಂತ ಅನ್ಕೊಂಡೆ, ಸ್ನಾನ ಮಾಡ್ಬೇಕು ಅಂತ ಅನ್ಕೊಂಡೆ. ಇಲ್ಲಿ ಸೂಟೇಬಲ್ ಆಗ್ತಾ ಇಲ್ಲ, ಅಷ್ಟು ಸರಿ ಅನ್ನಿಸ್ತಾ ಇಲ್ಲ ನನಗೆ. ಸೊ ರೂಮ್ಗೆ ಹೋಗಿ ಅಲ್ಲೇ ಸ್ನಾನ ಮಾಡ್ಕೊಂಡ್ ಬರ್ತೀನಿ.